ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA news channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ವಿಜಯಪುರ ಜಿಲ್ಲೆಯ ಇಂದು ಗ್ರಾಮ ಪಂಚಾಯತ್ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಎಲ್ಲರೂ ಪಾಲ್ಗೊಂಡು ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳು ಈಡೇರಿಸಲು ಸಲುವಾಗಿ ಸನ್ಮಾನ್ಯ ಕಂದಾಯ ಸಚಿವರು ಶ್ರೀ ಕೃಷ್ಣ ಬೈರೇಗೌಡರು ಇವರಿಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರ ಸಿಂದಗಿ ಇವರ ಮೂಲಕ ಮನವಿ ಸಲ್ಲಿಸಲಾಯಿತು.
ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಾವು ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ನಮ್ಮ ಈ ಮುಷ್ಕರಕ್ಕೆ ಮೊದಲನೇದಾಗಿ ನಮ್ಮ ಸಿಂದಗಿ ವಲಯದ ಕಂದಾಯ ನಿರೀಕ್ಷಕರಾಗಿರ್ತಕ್ಕಂಥ ಶ್ರೀ ಗಂಗಾಧರ್ ಸರ್ ಅವರು ಕೂಡ ನಾವೆಲ್ಲ ನಮ್ಮ ಸಂಘದ ವತಿಯಿಂದ ತುಂಬ ಹೃದಯದ ಹಾರ್ದಿಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಸಿಂದಗಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಸಹಾಯಕರು, ಕಂದಾಯ ಇಲಾಖೆ ವಿವಿಧ ವೃಂದ ನೌಕರರು, ಪತ್ರಿಕಾ ಸಂಪಾದಕರು, ವರದಿಗಾರರು ಪಾಲ್ಗೊಂಡಿದ್ದರು.
ಅದೇ ರೀತಿಯಾಗಿ ನಮ್ಮ ಕಚೇರಿಯ ಸಿಬ್ಬಂದಿಯವರಾಗಿರ್ತಕ್ಕಂಥ ಸೋಮನಾಯಕ್ ಸರ್ ಅವರು ಹಾಗೂ ಸುನೀಲ್ ಕುಮಾರ್ ಚೌರ್ ಅವರಿಗೂ,
ವಿವಿಧ ಇಲಾಖೆಗಳ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ವಿವಿಧ ಸಂಘಗಳ ಪದಾಧಿಕಾರಿಗಳು ನಮ್ಮ ಮುಷ್ಕರಕ್ಕೆ ನೈತಿಕ ಬೆಂಬಲ ವ್ಯಕ್ತಪಡಿಸಿದ್ದರು.
ನಮ್ಮ ಕಾಯಕ್ನೂರ್ ಸರ್ ಅವರಿಗೂ ಕೂಡ ಯಾವತ್ತು ರಾಜ್ಯ ಸಂಘ ಹಾಗೂ ತಾಲೂಕಾ ಸಿಂದಗಿ ಘಟಕದ
ನಮ್ಮ ನ್ಯಾಯಯುತವಾದ ಮುಷ್ಕರಕ್ಕೆ ಬಾಹ್ಯ ಮತ್ತು ನೈತಿಕ ಬೆಂಬಲ ನೀಡಿರುವ ಎಲ್ಲ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ತಾಲೂಕಾ ಸಂಘ ಸಿಂದಗಿ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಅವರಿಗೆ ಹಾರ್ದಿಕವಾಗಿ ನಾವು ತುಂಬ ಹೃದಯದ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸ್ತಾ, ತಮ್ಮ ಸಹಕಾರ ಬೆಂಬಲ ನಮ್ಮ ಸಂಘಕ್ಕೆ, ನಮ್ಮ ಕಷ್ಟ ಸುಖಕ್ಕೆ ಭಾಗಿಯಾಗ್ತಕ್ಕಂಥವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಹಾರ್ದಿಕ ಹೃದಯಪೂರ್ವಕ ಒಂದು ಧನ್ಯವಾದ ಹೇಳ್ತಾ, ಈ ನಮ್ಮ ಈಗ ಮುಷ್ಕರವನ್ನು ಕುರಿತು ಕಂದಾಯ ನೌಕರ ಸಂಘದ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ನಮ್ಮೆಲ್ಲರ ಪ್ರೀತಿಯ ಸಹೋದರಾಗಿರ್ತಕ್ಕಂಥ ಗಂಗಾಧರ್ ಸೋಮನಾಯಕ್ ಸರ್ ಅವರು ಒಂದೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗಿ ಕೇಳ್ಕೊತಾ ಇದ್ವಿ.
ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಹಾಗೂ ತಾಲೂಕು ಘಟಕ ಸಿಂದಗಿ ಇವರು ತಮ್ಮ ಬೇಡಿಕೆಗಳ ಕುರಿತು, ಮೂಲಭೂತ ಸೌಕರ್ಯಗಳ ಕುರಿತು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟಕ್ಕೆ ಮೊದಲನೇದಾಗಿ ನಮ್ಮ ಸರ್ಕಾರಿ ನೌಕರ ಸಂಘ ಸಿಂದಗಿ ವತಿಯಿಂದ ನಾವು ಸಂಪೂರ್ಣ ಬೆಂಬಲವನ್ನು ಸೂಚಿಸುತ್ತೇವೆ. ಮುಂದುವರೆದು ಅವರ ಹೋರಾಟ ಅವರಿಗೆ ಫೀಲ್ಡಲ್ಲಿ ತುಂಬ ತೊಂದರೆ ಆಗುತ್ತಾ ಇದೆ. ಅವರಿಗೆ ಯಾವುದೇ ಪರಿಕರಗಳನ್ನು ಕೊಟ್ಟಿರುವುದಿಲ್ಲ, ಯಾವುದೇ ಒಂದು ಕಚೇರಿ ಇಲ್ಲ. ಅವರಿಗೆ ಪ್ರತಿಯೊಂದು ಸುಮಾರು ಒಂದು 17 ಆ್ಯಪ್ಗಳಿದ್ದಾವೆ. ಅದರಲ್ಲಿ ಮೇಲಿಂದ ಮೇಲಾಧಿಕಾರಿಗಳು ಒತ್ತಡ ತರುತ್ತಿದ್ದು ಮತ್ತು ಅವರಿಗೆ ಮೊಬೈಲ್ ಮತ್ತು ಡಾಟಾ ಯಾವುದೇ ನೀಡದೆ ಕೆಲಸದ ಒತ್ತಡ ಹೇರುತ್ತಿದ್ದು, ಅವರು ಈ ಕೆಲವೊಂದು ನಿನ್ನೆ ಒಂದು ಘಟನೆ ಆಗಿದೆ ಹಾಸನ ಜಿಲ್ಲೆಯಲ್ಲಿ. ಮೇಲಾಧಿಕಾರಿಗಳ ಒತ್ತಡದಿಂದ ಬಾವಿಗೆ ಬಿದ್ದು ಒಬ್ಬ ಕಾರ್ಕಳ ತಾಲೂಕಿನಲ್ಲಿ ಒಬ್ಬರು ಗ್ರಾಮ ಆಡಳಿತ ಅಧಿಕಾರಿಗಳು ಕೆಲಸ ಒತ್ತಡದಿಂದ ಇದೇ ಏನು ಕೆಲವೊಂದು ಆ್ಯಪ್ಗಳು ಏನು ಅದರಿಂದ ಒತ್ತಡ ಹಾಕ್ತಿರೋದ್ರಿಂದ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ಅದು ಹೃದಯ ವಿದ್ರಾವಕ ಘಟನೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನಮ್ಮ ಸರ್ಕಾರದಿಂದ ಇವರಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿ ಹಾಗೂ ಕೆಲಸದ ಒತ್ತಡವನ್ನು ಆದಷ್ಟು ಕಡಿಮೆ ಮಾಡಲಿ ಅಂತ ನಾ ಮಾನ್ಯ ಘನ ಸರ್ಕಾರಕ್ಕೆ ಎಲ್ಲರ ಮುಖಾಂತರ ಒತ್ತಾಯ ಮಾಡುತ್ತೇನೆ ಅಂತ. ನನ್ನ.